reiki 1 ಮಾಡ್ಕೊಂಡಾಗ ಈ ಥರ ಟೆಕ್ನಿಕ್ ಬರುತ್ತೆ, reiki 2 ಮಾಡ್ಕೊಂಡಾಗ ಈ ಥರ ಟೆಕ್ನಿಕ್ ಬರುತ್ತೆ, reiki 3 ಮಾಡ್ಕೊಂಡ್ರೆ ಈ ಥರ ಟೆಕ್ನಿಕ್ ಬರುತ್ತೆ, ಹಿಪ್ನೋಟೈಸನ್ನ ಕಲ್ತ್ಕೊಂಡ್ರೆ ಈ ಥರ ಬರುತ್ತೆ ಅಂತ. ಇಲ್ಲಿ ದುಡ್ಡು ಕಾಸು ಯಾರಪ್ಪನ ಮನೆ ಸೊತ್ತು ಅಲ್ಲ. ಈ ಪ್ರಪಂಚದಲ್ಲಿ ಹುಟ್ಟಿರೋಂಥ ಪ್ರತಿ ಮನುಷ್ಯನಿಗೂ ಅದರ ಮೇಲೆ ಅಧಿಕಾರ ಇರುತ್ತೆ. ಹಿಪ್ನೋಟೈಸ್ ಅನ್ನೋದು ಇದಕ್ಕೆಲ್ಲದಕ್ಕಿಂತ ಮೀರಿರುವಂಥ ಒಂದು ಅದ್ಭುತವಾದ ಮನೋಬಲ, ಅದ್ಭುತವಾದ ಶಕ್ತಿ. ಸಬ್ಕಾನ್ಷಿಯಸ್ ಮೈಂಡ್ ಯಾರಪ್ಪನ ಹ್ಯಾಂಡ್ ಓವರ್ ಇರೋವಂಥದ್ದಲ್ಲ. ನನಗೆ ಪೂರ್ವ ಜನ್ಮದಲ್ಲಿ ತುಂಬ ಪಾಪ ಕರ್ಮಗಳನ್ನ ನಾನು ಕಟ್ಕೊಂಡಿದ್ದೀನಿ. ನನಗೆ 100% ಸಿಕ್ಕೋ ಜಾಗದಲ್ಲಿ ನಂಗೊಂದು 30% ನಂಗೆ ಸಿಗ್ತಾ ಇದೆ. ಒಂದು ಸಮಸ್ಯೆಗೆ ಇಷ್ಟು ಟೆಕ್ನಿಕ್ಸ್ ಇರುತ್ತೆ. ಕನ್ಸಲ್ಟಿಂಗ್ 1 ಕೋಟಿ ಹೇಳ್ತಾರೆ
ಈ ಒಂದು ಲೋಟ ನೀರಿನ ಟೆಕ್ನಿಕ್ಕು ಅಂದರೆ ಅದೇನದು?
ಸರ್.
ಒಂದು ಲೋಟ ನೀರಿನ ಟೆಕ್ನಿಕ್ಕು.
ಈ ಒಂದು ಲೋಟದ ನೀರಿನ ಟೆಕ್ನಿಕ್ ಯಾವಾಗ ಮಾಡೋದು ಅಂದರೆ, ಇನ್ನೇನು ಸಮಸ್ಯೆ ನಮಗೆ ಕುತ್ತಿಗೆಗೆ ಬಂದ್ಬಿಟ್ಟಿದೆ ಅಂದಾಗ, ಈಗ ಯಾರಿಗೋ ನಾವು 1 ಲಕ್ಷ ಅಮೌಂಟ್ ಕೊಡಬೇಕು ಅಂತ ಇಟ್ಕೊಳ್ಳಿ.
ಹ್ಞೂ.
ಈಗ ಅವ್ರು ನಮ್ಗೆ ಫೋನ್ ಮಾಡ್ತಾರೆ, ಕರೆಕ್ಟಾಗಿ ನಾಳಿದ್ದು ನೀನೇನಾದ್ರು ಅಮೌಂಟ್ ನನಗೆ ಕೊಟ್ಟಿಲ್ಲ ಅಂದರೆ ಆಚೆ ನಾಳಿದ್ದು ಬಂದು ನಿನ್ನ ಆಫೀಸ್ ಹತ್ರ ಇರ್ತೀನಿ, ಅಥವಾ ನಿನ್ನ ಮನೆ ಹತ್ರ ಬಂದು ಇರ್ತೀನಿ ಬಂದಿದೆ.
ಸಮಸ್ಯೆ ಕುತ್ತಿಗೆ ಬಂದಿದೆ. ಹ್ಞೂ
ಈ ಟೈಮಲ್ಲಿ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ
ಆರಾಮಾಗಿ ಒಂದು ಗಾಜಿನ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನು ತಗೊಂಡು ನಮ್ಮ ಆಜ್ಞಾ ಚಕ್ರದ ಮುಂದೆ ಅದನ್ನು ನಿಲ್ಲಿಸ್ಕೊಂಡು ಆ ನೀರನ್ನೇ 20 ಸೆಕೆಂಡ್ ನೋಡಬೇಕು. 20 ಸೆಕೆಂಡ್ ಒಳಗೆ ಏನೇನೋ ಯೋಚನೆ ಮಾಡೋದಲ್ಲ. ಆ 20 ಸೆಕೆಂಡು ಅಥವಾ 30 ಸೆಕೆಂಡು ಅವನು ಏನೇನು ಬೈದ, ಅವನು ಏನೇನು ಅಂದ, ಅವನು ಯಾವಾಗ ನನ್ನ ಹತ್ರ ಇಲ್ಲಿ ದುಡ್ಡು ಕೊಟ್ಟಿಲ್ಲ ಅಂದರೆ ಬರ್ತೀನಿ ಅಂತ ಹೇಳಿದಾನೆ, ಅದನ್ನೆಲ್ಲ ನೋಡ್ಬೇಕು. ಆ ನೀರನ್ನು ನೋಡಿಕೊಂಡು ಅದನ್ನು ನೋಡ್ಬೇಕು. ಆಗೇನಾಗುತ್ತೆ, ನಮ್ಮ ಆಜ್ಞಾ ಚಕ್ರದಿಂದ ಒಂದು ಎನರ್ಜಿ ಪಾಸ್ ಆಗುತ್ತೆ. ಆ ಎನರ್ಜಿ ಹೋಗಿ ಆ ನೀರಿಗೆ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದಾಗ ನಾವು ಹೇಳ್ಕೋಬೇಕು, ಇಷ್ಟೊತ್ತು ನಾನು ಏನನ್ನ ನೋಡಿದ್ನೋ ಅಥವಾ ಏನೋ ಅವನು ಬೈದ್ನೋ ಅವನೇನು ಅನ್ನೋ, ಅದು ಆ ಸಮಸ್ಯೆ ಈ ನೀರು ಕುಡ್ದಷ್ಟೇ ಈಸಿಯಾಗಿ ನಂಗೆ ಸಾಲ್ವ್ ಆಗಬೇಕು ಅಂತ ಆ ನೀರನ್ನು ಕುಡಿಬೇಕು.
ಹ್ಞೂ ಹ್ಞೂ. ಓಕೆ.
ಆ ನೀರನ್ನು ಕುಡಿದು ಸುಮ್ಮನೆ ಇರೋದಲ್ಲ. ಆ ನೀರನ್ನು ಕುಡಿದ ಮೇಲೆ ಒಂದು ಮಿರರ್ ಟೆಕ್ನಿಕಲ್ಲಿ ಅವನ್ನ ಕಟ್ಟಾಕಬೇಕು. ರೇಖೆಯಲ್ಲಿ ಅಕುಂಚನ ವಿಧಾನದಲ್ಲಿ ಅವನು ಯಾವುದೇ ಕಾರಣಕ್ಕೂ ನಾನು ಆಫೀಸ್ ಹತ್ರ ಬರಬಾರ್ದು ಅಂತ ರೇಖೆಯಲ್ಲೂ ಮಾಡಬೇಕು. ಯಾಕೆಂದ್ರೆ ಇನ್ನೂ 3 ದಿನ ಟೈಮ್ ಇದೆಯಲ್ಲ, ಮಾಡಬೇಕು. ಅಥವಾ ಬೆಳಗ್ಗೆ ಬಂದರೂ ನಾವು ನೈಟ್ ಇದನ್ನೆಲ್ಲ ಮಾಡ್ಬೋದು. ಮಾಡಿದಾಗ ಖಂಡಿತ 100ಕ್ಕೆ 99% ಅವ್ನು ಬರೋದಿಲ್ಲ. ಒಂದು ವೇಳೆ ಬಂದರೂ ಅವ್ನು ಅಂದ್ಕೊಂಡಂಗೆ ಜಗಳ ಮಾಡೋದಿಲ್ಲ.
ರ್ಯಾಶ್ ಆಗಿ ಬರೋದಿಲ್ಲ.
ಒಂದು ವೇಳೆ ಜಗಳ ಮಾಡಿದ್ರು ಅಷ್ಟು ಜಗಳ ಮಾಡೋದಿಲ್ಲ. ನಾವು ಏನು ಹೇಳ್ತೀವೋ ಅದನ್ನು ಕೇಳ್ಕೊಂಡು ಹೋಗ್ತಾನೆ. ಇನ್ನೂ ಒಂದು ಟೆಕ್ನಿಕ್, ಅವ್ನ ಫೋಟೋ ಹತ್ರ ಇಟ್ಬಿಟ್ಟು ಡೈರೆಕ್ಟಾಗಿ ಅವ್ನ ಮೈಂಡ್ಗೆ ಶಕ್ತಿಯನ್ನು ಕೊಡೋದು, reiki ಶಕ್ತಿಯನ್ನು ಕೊಡೋದು. ಅವ್ನು ಯಾವುದೇ ಕಾರಣಕ್ಕೂ ಬಂದು ಗಲಾಟೆ ಮಾಡಬಾರ್ದು, ಅವ್ನು ನನ್ನ ಆಫೀಸ್ ಹತ್ರ ಬರ್ತೀನಿ, ನನ್ನ ಮೈಂಡೇ ಅವ್ನು ಚೇಂಜ್ ಆಗಬೇಕು ಅಂದರೆ ನೋಡಿ, ಒಂದು ಸಮಸ್ಯೆಗೆ ಇಷ್ಟು ಟೆಕ್ನಿಕ್ಸ್ ಇರುತ್ತೆ.
ಕನ್ಸಲ್ಟಿಂಗ್ ಒಂದು ಕೋಟಿ ಹೇಳ್ತಾರೆ, ನನಗೆ ಹಣಕಾಸಿನ ಪ್ರಾಬ್ಲಮ್ ಇದೆ, ನಾವು ನೋಟ್ ಮಾಡ್ಕೊತೀವಿ. ನನ್ನ ಗಂಡ ನಾನು ಹೇಳಿದ ಮಾತು ಕೇಳ್ತಾಯಿಲ್ಲ, ನೋಟ್ ಮಾಡ್ಕೊಳ್ತೀವಿ. ನನಗಿಂತ ಇಂಥ ಕಾಯಿಲೆ ಇದೆ, ನೋಟ್ ಮಾಡ್ಕೊತೀವಿ. ನನ್ನ ಗಂಡಗಿಂತ ಕಾಯಿಲೆ ಇದೆ, ನೋಟ್ ಮಾಡ್ಕೊಳ್ತೀವಿ. ಈ ಥರ ನೋಟ್ ಮಾಡಿಕೊಂಡಾಗ ಇಷ್ಟಿಷ್ಟು ಟೆಕ್ನಿಕ್ಸ್ ಬರಬೇಕಂದಾಗ ನಾವು ಅದಕ್ಕೆ ಹೇಳಿರ್ತೀವಿ, ನಾವು reiki 1 ಮಾಡ್ಕೊಂಡಾಗ ಈ ಥರ ಟೆಕ್ನಿಕ್ ಬರುತ್ತೆ, reiki 2 ಮಾಡ್ಕೊಂಡಾಗ ಈ ಥರ ಟೆಕ್ನಿಕ್ ಬರುತ್ತೆ, reiki 3 ಮಾಡ್ಕೊಂಡ್ರೆ ಈ ಥರ ಟೆಕ್ನಿಕ್ ಬರುತ್ತೆ, ಹಿಪ್ನೋಟೈಸನ್ನ ಕಲ್ತ್ಕೊಂಡ್ರೆ ಈ ಥರ ಬರುತ್ತೆ ಅಂತ. ಈಗ ಒಂದು ಸಮಸ್ಯೆ, ಅವನೇನು ಹೇಳಿದಾನೆ, ದುಡ್ಡು ಕೊಟ್ಟಿಲ್ಲ ಅಂದರೆ ನಾಳೆ ನಿನ್ನ ಅಂಗಡಿ ಹತ್ರನೋ ಆಫೀಸ್ ಹತ್ರ ಬರ್ತೀವಿ ಅಂತ ಹೇಳಿದಾನೆ. ಇಲ್ಲ, ನಾವು ಎಷ್ಟು ಟೆಕ್ನಿಕ್ ಯೂಸ್ ಮಾಡಿದ್ವಿ? ಮಿರರ್ ಟೆಕ್ನಿಕಲ್ಲಿ ಕಟ್ ಹಾಕಿದ್ವಿ, ಗ್ಲಾಸ್ ಆಫ್ ವಾಟರ್ ಟೆಕ್ನಿಕ್ ಒಂದು ಮಾಡಿದ್ವಿ, ಆಕುಂಚನ ವಿಧಾನದಲ್ಲಿ ಅವನ ನನ್ನ ಅಂಗಡಿ ಹತ್ರ ಬರಲೇಬಾರ್ದು ಅಂತ ಆಕುಂಚನ ವಿಧಾನದಲ್ಲಿ ಮಾಡಿದ್ವಿ. ಫೋಟೋ ಇಟ್ಬಿಟ್ಟು ಡೈರೆಕ್ಟಾಗಿ ಅವನ ಮೈಂಡಿಗೆ ನಾವೇನು ಮಾಡಿದ್ವಿ, ಅವನ ಮೈಂಡಲ್ಲಿ ನಾನು ಅಂಗಡಿ ಹತ್ರ ಬರಬೇಕನ್ನೋ ಒಂದು ಕಾನ್ಸೆಪ್ಟೇ ಹೊಟ್ಟೋಗ್ಲಿ ಅಂತ ಮಾಡಿದ್ವಿ. ಇನ್ನೂ ಮುಂಚೆ ಬಂದರೆ ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನಲ್ಲಿ ಅವ್ನು ನನ್ನ ಅಂಗಡಿ ಹತ್ರ ಬರಲೇಬಾರ್ದು ಅಂತ ಅಲ್ಲಿ ಮಾಡಿದ್ವಿ. ಇಷ್ಟು ಟೆಕ್ನಿಕ್ಕನ್ನು ನಾವು ಮಾಡಿದ್ವಿ. ಕಲ್ತಿರೋದ್ರ ಇಲ್ದಂದ್ರೆ ಏನಾಗುತ್ತೆ, ಅವನ ಅಂಗಡಿ ಹತ್ರ ಬರ್ತಾನೆ ಅಥವಾ ಆಫೀಸ್ ಹತ್ರ ಬರ್ತಾನೆ, ಎಲ್ಲರ ಮುಂದೆ ಚೆನ್ನಾಗಿ ಉಗಿತಾನೆ, ಮಾನ ಮರ್ಯಾದೆ ಎಲ್ಲ ಹೋಯ್ತು. ಇದು ಕಲ್ತ್ಕೊಳ್ರಪ್ಪ ಅಂತ ನಾವು ಆಪ್ಷನ್ ಕೊಡೋದು, ನೀವು ಅದನ್ನೇ ಕಲ್ತ್ಕೊಳ್ಳಿ ಅಂತ ಅಲ್ಲ. ಆದ್ದರಿಂದ ಜನ ಯೋಚನೆ ಮಾಡಿ ನಾವು ಎಷ್ಟು ಸಮಸ್ಯೆನ ಅಲ್ಲಿ ಹೇಳಿದ್ದೀವಿ, ಅದರ ಪರವಾಗಿ ತಾನೇ ಅವ್ರು ಇಷ್ಟು ಹೇಳಿದ್ದಾರೆ. ನೀನು ಒಂದೇ ಒಂದು ಸಮಸ್ಯೆ ಹೇಳು, ನಂಗೆ ಕ್ಯಾನ್ಸರ್ ಇದೆ ಅಂತ ಹೇಳು, ಫಸ್ಟ್ ಲೆವೆಲೇ ಮಾಡ್ಕೊ ಸಾಕು. ಇಲ್ಲ ನಂಗೆ 2 ಕಿಡ್ನಿ ಫೇಲ್ಯೂರ್ ಆಗಿ ಅಂತ ಹೇಳಿ ಸಾಕು, reiki 1 ಫಸ್ಟ್ ಸ್ಟೇಜೇ ಮಾಡ್ಕೊ ಸಾಕು. ಒಂದು 20 ಪ್ರಾಬ್ಲಮ್ಸನ್ನು ಹೇಳ್ಬಿಟ್ಟು ಕೋಟಿ ಹೇಳಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಅವರ ಸಮಸ್ಯೆಗಳಿಗೆ ಅನುಗುಣವಾಗಿ ನಾವು ಮಾಡಿಕೊಟ್ಟಿರ್ತೀವಿ.
ಈ ಸಿರಿ ಸಂಪತ್ತು ನಮ್ಮ ಬದುಕು ಒಳ್ಳೆಯದಾಗಬೇಕು, ಈ ಥರದ್ದೇನಾದರೂ ಅನಿಸಿದವರಿಗೆ ಅಥವಾ ಆ ಥರ ಆಗಬೇಕು ಅಂತ ಅಂದ್ಕೊಂಡವರಿಗೆ ಅದರ ಸಾಧ್ಯತೆಗಳನ್ನು ತಂದುಕೊಳ್ಳಿಕ್ಕೆ ಸಾಧ್ಯ ಇದೆಯಾ?
ಹಿಪ್ನೋಟೈಸಲ್ಲಿ ಅದಕ್ಕೆ ಅಂತಲೇ ಒಂದು ಟೆಕ್ನಿಕ್ ಬರುತ್ತೆ, ಸಿರಿ ಸಂಪತ್ತಿನ ಮೇಲೆ ಹಕ್ಕನ್ನು ಸಾಧನೆ ಮಾಡುವಂಥದ್ದು. ಇಲ್ಲಿ ದುಡ್ಡು ಕಾಸು ಯಾರಪ್ಪನ ಮನೆ ಸೊತ್ತು ಅಲ್ಲ, ಈ ಪ್ರಪಂಚದಲ್ಲಿ ಹುಟ್ಟಿರೋಂಥ ಪ್ರತಿ ಮನುಷ್ಯನಿಗೂ ಅದರ ಮೇಲೆ ಅಧಿಕಾರ ಇರುತ್ತೆ. ಆದರೆ ಕೆಲವರು ಬಡವರಾಗಿ ಹುಡ್ತಾರೆ, ಕೆಲವರು ಶ್ರೀಮಂತರಾಗಿ ಹುಡ್ತಾರೆ, ಕೆಲವರು ಕಷ್ಟಪಟ್ಟು ಕೆಲಸ ಮಾಡಿದ್ರು ಅದರ ಒಂದು ಬೆನಿಫಿಟ್ ಆಗಲಿ ಅದರ ಒಂದು ರಿಸಲ್ಟ್ ಆಗಲಿ ಬರ್ತಾ ಇರೋದಿಲ್ಲ. ಈ ಥರ ಅನೇಕ ತೊಂದರೆಗಳಿಗೆ ಒಳಗಾಗಿರ್ತಾರೆ. ಇದಕ್ಕೆಲ್ಲ ರೀಸನು ಒಬ್ಬೊಬ್ರಿಗೆ ಒಂದೊಂದಿರುತ್ತೆ. ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ, ಕೆಲವರಿಗೆ ಚಕ್ರಗಳು ಬ್ಲ್ಯಾಕ್ ಆಗಿರುತ್ತೆ, ಕೆಲವರಿಗೆ ಪೂರ್ವಜನ್ಮದ ಸಮಸ್ಯೆ ಇರುತ್ತೆ, ಕೆಲವರಿಗೆ ಪ್ರೇತಾತ್ಮದ ಸಮಸ್ಯೆ ಇರುತ್ತೆ. ಯಾವುದೋ ಒಂದು ಸಮಸ್ಯೆಯಿಂದ ನಾವು ಬಳಲ್ತಾ ಅದರ ತಕ್ಕದ ಪ್ರತಿಫಲವನ್ನು ದುಡ್ಡು ಕಾಸಲ್ಲಿ ನಾವು ಅನುಭವಿಸೋಕ್ಕೆ ಆಗ್ತಾ ಇರೋದಿಲ್ಲ.
ಆದರೆ ಹಿಪ್ನೋಟೈಸ್ ಅನ್ನೋದು ಇದಕ್ಕೆಲ್ಲದಕ್ಕಿಂತ ಮೀರಿರುವಂಥ ಒಂದು ಅದ್ಭುತವಾದ ಮನೋಬಲ, ಅದ್ಭುತವಾದ ಶಕ್ತಿ. ಸಬ್ಕಾನ್ಷಿಯಸ್ ಮೈಂಡ್ ಯಾರಪ್ಪನ ಹ್ಯಾಂಡ್ ಓವರ್ ಇರೋವಂಥದ್ದಲ್ಲ. ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ತರ್ಕ ಮಾಡದೇ ಇರುವಂತಹ ಒಂದು ಮೈಂಡು. ನಮ್ಮ ಕಾನ್ಷಿಯಸ್ ಮೈಂಡ್ ಹಂಗಲ್ಲ. ಈಗೇನೋ ಹೇಳ್ತೀವಿ, ನೋಡಪ್ಪ ನೀನು ಇದು ಮಾಡು, ನಿಂಗೆ ಬಿಸ್ನೆಸ್ಸಲ್ಲಿ ಒಳ್ಳೇದ, ಅಯ್ಯೋ ಹೋಗಪ್ಪ ನಾನು 76 ಮಾಡಿದ್ದೀನಿ ಹೋಗಿದೆ, ಇದನ್ನು ಯಾರು ಮಾಡ್ತಾರೆ ಅಂದರೆ ಕಾನ್ಷಿಯಸ್ ಮೈಂಡ್ ಒಂದು ಹೇಳಿದ್ರೆ 10 ರಿಪೀಟ್ ಮಾಡುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಹಂಗಲ್ಲ, ಅದನ್ನು ಕರೆಕ್ಟಾಗಿ ಒಂದು ಸ್ಟೇಜ್ಗೆ ಕರೆಕ್ಟಾಗಿ ತಗೊಂಡೋಗಿ ನಾವೇನು ಹೇಳ್ತೀವೋ ಅದು ಅದನ್ನು ಕೇಳುತ್ತೆ. ನಾವೇನು ಸಜೆಷನ್ ಕೊಡ್ತೀವೋ ಅದನ್ನು ಸ್ವೀಕಾರ ಅದು ಮಾಡುತ್ತೆ. ನಮ್ಮ ಕಾನ್ಷಿಯಸ್ ಮೈಂಡ್ ಥರ ತರಲೆ ತರಲೆಯಾಗಿ ಅದು ಬಿಹೇವ್ ಮಾಡೋದಿಲ್ಲ. ಆ ಸಬ್ಕಾನ್ಷಿಯಸ್ ಮೈಂಡನ್ನು ಜಾಗೃತಗೊಳಿಸ್ಕೊಂಡು ಅದನ್ನು ಒಂದು ವಿಹಾರ ಕರ್ಕೊಂಡು ಹೋಗೋದು, ಒಂದು ಟ್ರಿಪ್ಪನ್ನು ಕರ್ಕೊಂಡು ಹೋಗೋದು ಆ ಮೈಂಡನ್ನು. ಯಾವ ರೀತಿ ಟ್ರಿಪ್ ಕರ್ಕೊಂಡು ಹೋಗ್ತೀವಿ? ನಾವೊಂದು ದೊಡ್ಡ ಮನೆಯಲ್ಲಿದ್ದೀವಿ, ಒಳ್ಳೆ ಬಟ್ಟೆ ಹಾಕಿದ್ದೀವಿ, ನಾವು ಆಚೆ ಬಂದ್ವಿ, ನಮ್ಮ ಸೆಕ್ಯೂರಿಟಿ ನಮಗೆ ನಮಸ್ಕಾರ ಮಾಡ್ತಾಯಿದ್ದಾರೆ, ಈಗ ಒಂದು ಒಳ್ಳೆ ಕಾರನ್ನು ನಾವು ಹತ್ತಿದ್ವಿ, ಈಗ ಒಂದು ಒಳ್ಳೆ ನಂದು ಒಂದು ಸ್ವಂತ ಒಂದು ದೊಡ್ಡ ಆಫೀಸ್ ಇದೆ, ಅಲ್ಲಿಗೆ ಹೋದ್ವಿ, ಅಲ್ಲಿ ಸೆಕ್ಯೂರಿಟಿ ನಮಗೆ ನಮಸ್ಕಾರ ಮಾಡ್ತಾಯಿದ್ದಾರೆ, ಒಳಗಡೆ ಹೋದ್ವಿ, ನೂರಾರು ಕೆಲಸದವ್ರು ನಮಗೆ ನಮಸ್ಕಾರ ಮಾಡ್ತಾಯಿದ್ದಾರೆ, ನಾವು ಹೋದ್ವಿ, ನಮಗೊಂದು ಒಳ್ಳೆ ಆಫೀಸ್ ಇದೆ, ಆಫೀಸಲ್ಲಿ ಒಳ್ಳೆ ಚೇಂಬರ್ ಇದೆ, ಆ ಚೇಂಬರ್ ಒಳಗಡೆ ನಾವು ಕುತ್ಕೊಂಡ್ವಿ. ಅಷ್ಟು ಅದ್ಧೂರಿಯಾಗಿ ಅಂದರೆ ನಮ್ಮ ಆತ್ಮಕ್ಕೆ ಅದು ನಾವು ಅನುಭವವನ್ನು ಮಾಡಿಸ್ಬೇಕಾಗಿರೋದು. ಆ ಅನುಭವವನ್ನು ನಾವು ಆತ್ಮಕ್ಕೆ ಮಾಡಿದಾಗ ನಮ್ಮ ಆತ್ಮ ಏನು ಮಾಡುತ್ತೆ, ಅದನ್ನು ನಮಗೆ ತಗೊಂಬಂದು ಕೊಡೋಕ್ಕೆ ಅದು ಶುರು ಮಾಡುತ್ತೆ, ಪ್ರಯತ್ನ ಮಾಡುತ್ತೆ.
ಪ್ರಯತ್ನ ಮಾಡುತ್ತೆ.
ಆ ಪ್ರಯತ್ನದಲ್ಲಿ ಎಷ್ಟು ಫಲ ಬೇಕೋ ಅಷ್ಟು ಫಲವನ್ನು ನಾವು ರಿಸೀವ್ ಮಾಡ್ಕೊಳ್ತೀವಿ. ಅಂದರೆ ಈಗ ನನಗೆ ಪೂರ್ವ ಜನ್ಮದಲ್ಲಿ ತುಂಬ ಪಾಪ ಕರ್ಮಗಳನ್ನು ನಾನು ಕಟ್ಕೊಂಡಿದ್ದೀನಿ, ನನಗೆ 100% ಸಿಕ್ಕೋ ಜಾಗದಲ್ಲಿ ನಂಗೊಂದು 30% ನಂಗೆ ಸಿಗ್ತಾಯಿದೆ. ಇಲ್ಲ, ನಾನು ಮಾಡ್ತಾರೋ ಕೆಲಸ ತುಂಬ ಚಿಕ್ಕದು, ಬಟ್ ನನ್ನ ಮೈಂಡನ್ನು ತುಂಬ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆವಾಗ ನೀನು ಮಾಡೋ ಕೆಲಸದಲ್ಲಿ ನಿನಗೇನು ಬೇಕೋ ಅದನ್ನು ಅದ್ಧೂರಿಯಾಗಿ ಅದು ಕೊಡುತ್ತೆ. ಇಲ್ಲ, ನಾನು ಸ್ವಂತ ಆಫೀಸ್ ಮಾಡಿದ್ದೀನಿ, ನಾನೊಂದು 4 ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದೀನಿ, ಆಗ ನಿನ್ನ ಸಬ್ಕಾನ್ಷಿಯಸ್ ಏನು ಮಾಡುತ್ತೆ, 10 ಜನಕ್ಕೆ ಕೆಲಸವನ್ನು ಕೊಡುವಂಥ ಸ್ಟೇಜ್ಗೆ ನೀನು ಕರ್ಕೊಂಡು ಹೋಗುತ್ತೆ.
ಕರೆಕ್ಟು.
ಈ ರೀತಿ ನಮ್ಮ ಮೈಂಡನ್ನು ನಾವು ಯಾವಾಗಲೂ ಪಾಸಿಟಿವ್ ಆಗಿ ಅದಕ್ಕೆ ನಾವು ತುಂಬ್ತಾ ಇರಬೇಕು. ಈಗ ಯಾರಾದರೂ ಒಳ್ಳೆ ಕಾರಲ್ಲಿ ಹೋದ್ರು ನೋಡ್ಬಿಡೋದು, ಬಿಡು ನಾವು ಈ ಜನ್ಮದಾಗ ಅಂತ ಕಾರ್ ತೆಗಿತೀವ ಅದಾಗತ್ತಾ ಅಂದರೆ ನಿನ್ನ ಮೈಂಡ್ ಏನು ಮಾಡುತ್ತೆ, ತುಂಬ ನೋವು ತಿನ್ಕೊಡುತ್ತೆ, ಬಿಡು ಇವ್ರಿಗೆ ಆಸೆ ಇಲ್ಲ ಬಿಡು, ನಾವು ಇಷ್ಟಲ್ಲೇ ಮೇಂಟೈನ್ ಮಾಡೋಣ. ಹಾಗಲ್ಲ, ಆ ಕಾರನ್ನು ನೋಡಿದಾಗ ನಾನು ಏನನ್ನ ಮಾಡಿ ನಾನಂಥ ಕಾರನ್ನು ನಾನು ತಗೊಳ್ಳೇಬೇಕು, ನಾನು ದುಡಿಮೆ ಮಾಡಲೇಬೇಕು, ನಾನು ಆ ಕಾರಲ್ಲಿ ಹೋಗೋ ಸ್ಟೇಜ್ಗೆ ನಾನು ಬರಲೇಬೇಕು ಅಂದಾಗ ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ಸಪೋರ್ಟ್ ಮಾಡಿ ಕರ್ಕೊಂಡು ಹೋಗೋಕೆ ಅದ್ರ ಪ್ರಯತ್ನವನ್ನು ಅದು ಪಡುತ್ತೆ. ಆ ರೀತಿ ಟೆಕ್ನಿಕ್ಸನ್ನು ನಾವು ಹೇಳ್ಕೊಡ್ತೀವಿ.
ಓಕೆ ಮೇಡಮ್, ಇಲ್ಲಿಗೆ ಇವತ್ತು ಇಷ್ಟಕ್ಕೆ ಮುಗಿಸೋಣ, ಮತ್ತೆ ಮುಂದುವರ್ಸೋಣ.
ಖಂಡಿತ ಸರ್. ನಮಸ್ಕಾರ.
Thank you.
ನಮಸ್ಕಾರ ವೀಕ್ಷಕರೇ.